ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Pandit Sai Swaroop Deekshith. ಆಗಸ್ಟ್ ತಿಂಗಳ ಮಾಸ ಭವಿಷ್ಯದ ಅನ್ವಯ ನಿಮ್ಮ ರಾಶಿಯಲ್ಲಿ ವೃತ್ತಿ ಜೀವನ, ಕೌಟುಂಬಿಕ ಜೀವನ ಮತ್ತು ಆರ್ಥಿಕ ಪರಿಸ್ಥಿತಿಯ ಮೇಲೆ ಯಾವ ಪರಿಣಾಮ ಬೀರಲಿದೆ ಎಂಬುದನ್ನು ತಿಳಿಯೋಣ. ಹಾಗಿದ್ದರೆ ಮಿಥುನ ರಾಶಿಯವರ ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋದಾದ್ರೆ, ಮಿಥುನ ರಾಶಿಯವರು ಪ್ರಾರಂಭದಲ್ಲೇ ಗುರುಬಲವನ್ನು ಕಳೆದುಕೊಂಡಿದ್ದಾರೆ. ಹಾಗೆ ಗುರು ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ ಮೂಲ ಜಾತಕದಲ್ಲಿ ಗುರು ಸುಕ್ಷೇತ್ರದಲ್ಲೂ ಅಥವಾ ಮಿತ್ರನ ಮನೆಯಲ್ಲೂ ಉಚ್ಚ ಸ್ಥಾನದಲ್ಲಿದ್ದರೆ, ನಿಮ್ಮ ಜಾತಕದಲ್ಲಿ ಗುರು ದೋಷ ಏನಾದರೂ ಇದ್ದರೆ ಮೊದಲು ಅದನ್ನ ಸರಿ ಮಾಡಿಕೊಳ್ಳಬೇಕು. ಹಾಗೂ ಮಿಥುನ ರಾಶಿಯವರಿಗೆ ಈ ಮಾಸದಲ್ಲಿ ಉತ್ತಮ ಫಲವನ್ನು ಪಡೆಯುವುದು ಈ ತಿಂಗಳ ಇಪ್ಪತ್ತೆರಡನೇ ತಾರೀಕಿನ ಮೇಲೆ. ಹಾಗೂ ಶತ್ರು ಮನೆಗೆ ಬರುತ್ತಿದ್ದ ಹಾಗೆ ಒಳಿತಲ್ಲ. ನಿಮ್ಮ ರಾಶಿಯ ಅಧಿಪತಿಗೆ ಇಪ್ಪತ್ನಾಲ್ಕನೇ ತಾರೀಕು ಶುಕ್ರ ನೀಚ ಸ್ಥಾನಕ್ಕೆ ಹೋಗುತ್ತಾನೆ. ಅದು ಕೂಡ ಒಂದು ಉತ್ತಮ ಫಲವೇನಿಲ್ಲ. ಹಾಗಾಗಿ ಮಿಥುನ ರಾಶಿಯವರು ಕೇವಲ ಸೂರ್ಯ ಒಬ್ಬನೇ ಯೋಗವನ್ನೇ ಕೊಡುತ್ತಾನೆ ಎಂಬುದನ್ನು ಮರೆತು ಮುಂದಿನ ಗ್ರಹಗಳಿಗೆ ಧೈರ್ಯವಸ್ತರಾಗಿ ಎಲ್ಲಾ ಕಾರ್ಯಗಳಲ್ಲೂ ಜಾಗರೂಕರಾಗಿ ಕಾರ್ಯನಿರ್ವಹಿಸಬೇಕು. ಮಿಥುನ ರಾಶಿಯವರಿಗೆ ಸಂಬಂಧಿಕರಲ್ಲಿ ಸಹೋದರರಿಂದ ಶುಭ ಕಾರ್ಯಗಳು ನಡೆಯಲಿವೆ. ಹಾಗೂ ಮಿಥುನ ರಾಶಿಯವರು ಈ ಮಾಸದಲ್ಲಿ ದೇವತಾ ಕಾರ್ಯ, ಪುಣ್ಯಕ್ಷೇತ್ರಗಳ ದರ್ಶನ, ಮನೆಯಲ್ಲಿ ಶುಭ ಕಾರ್ಯಗಳನ್ನು ಮಾಡುವ ಸಾಧ್ಯತೆ ಇದೆ. ಮಿಥುನ ರಾಶಿಯವರಿಗೆ ಯೋಗಕಾರಕ ಸೂರ್ಯ ಉತ್ತಮ ಮಟ್ಟದಲ್ಲಿ ಇರುವುದರಿಂದ ಕ್ರೀಡಾಪಟುಗಳಿಗೆ ಈ ಮಾಸ ಗೆಲುವನ್ನು ತಂದುಕೊಡುತ್ತದೆ. ಹಾಗೂ ಯಾರೆಲ್ಲ ಗ್ರಾಫಿಕ್ ಡಿಸೈನಿಂಗ್, ಕ್ಯಾಮ್ರಾ ವರ್ಕ್ ನಲ್ಲಿ ಇರುತ್ತಾರೋ ಅವರಿಗೆಲ್ಲ ಈ ಮಾಸ ತುಂಬಾ ಅದ್ಭುತವಾಗಿದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಸ್ವಲ್ಪ ಮಟ್ಟಿಗೆ ಏರುಪೇರು ಆಗುವ ಸಾಧ್ಯತೆಗಳಿವೆ. ಇನ್ನು ವಿದೇಶ ಪ್ರಯಾಣ ಮಾಡುವಂತವರು ಸ್ವಲ್ಪ ಮಟ್ಟಿಗೆ ತಡೆ ಮಾಡುವುದು ಉತ್ತಮ. ಹಾಗೂ ಮಿಥುನ ರಾಶಿಯವರಿಗೆ ಈ ತಿಂಗಳು ಉತ್ತಮವಾಗಿರುವುದರಿಂದ ಗುರು ರಾಘವೇಂದ್ರ ಸ್ವಾಮಿಯವರ ದರ್ಶನ ಮಾಡಿದರೆ ಮುಂದೆ ಒಳ್ಳೆಯ ಫಲಗಳನ್ನು ನೋಡಬಹುದು. ಇನ್ನು ಮುಂತಾದ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಹಿಂದೆ ಕರೆ ಮಾಡಿ ಅಥವಾ ನೇರವಾಗಿ ಭೇಟಿ ನೀಡಿ. ಧನ್ಯವಾದ.